ಹೊಸ ರಾಜಕೀಯ ಪಕ್ಷವನ್ನ ನಾವು ಘೋಷಿಸಿದ್ವಿ. ಕರ್ನಾಟಕಕ್ಕೆ ಒಂದು ಪರ್ಯಾಯ ಪಕ್ಷವನ್ನ, ರಾಷ್ಟ್ರೀಯ ಪಕ್ಷ ಅಲ್ಲದೆ ಒಂದು ಪರ್ಯಾಯ ಪಕ್ಷ, ಪ್ರಾದೇಶಿಕ ಪಕ್ಷ, ನಮ್ಮದೇ ಆದ ನಾಯಕತ್ವದಲ್ಲಿ ಕರ್ನಾಟಕದ ನೆಲ ಜಲ ಸಂಸ್ಕೃತಿಗೆ ಬದ್ಧವಾಗಿರ್ತಕ್ಕಂಥ ಒಂದು ಪಕ್ಷವನ್ನ ನಾವು ಪ್ರಾರಂಭ ಮಾಡ್ಬೇಕಂತೇಳಿ ಒಂದು ವರ್ಷಗಳ ಕಾಲ ನಡೆದಂಥ ಜನತಾ ಪ್ರಣಾಳಿಕೆಯ ಚರ್ಚೆಯ ನಂತರ ನಾವು ಘೋಷಿಸಿದ್ವಿ. ಅದರ ಅಧ್ಯಕ್ಷ ಅಧ್ಯಕ್ಷರಾಗಿ ನಮ್ಮ ಮಾಜಿ ಕೇಂದ್ರ ಸಚಿವರು ಹಾಗೂ ಕರ್ನಾಟಕದ ಜನಪ್ರಿಯ ನಾಯಕರಾದಂಥ ಸಿ ಎಂ ಇಬ್ರಾಹಿಂ ಸಾಹೇಬ್ರನ್ನ ನಾವು ಆಯ್ಕೆ ಮಾಡಿದ್ದು. ಈಗ ಇಬ್ರಾಹಿಂ ಸಾಹೇಬರು ತಮ್ಮನ್ನು ಉದ್ದೇಶಿಸಿ ಮಾತಾಡ್ತಾರೆ. ಈ ನಡುವೆ ನಮ್ಮ
ನಮಗೆ ಗೊತ್ತಿದೆ, ತೊಂಬತ್ತೈದರಲ್ಲಿ ಜನ ಮಟ್ಟಕ್ಕೆ ತಗೊಂಡು ಹೋದ್ವಿ, ಪ್ರಧಾನಮಂತ್ರಿ ಆದ. ಎರಡನೇ ಚಳವಳಿ ಹಿಂದುಳಿದಿರ್ತಕ್ಕಂಥ ಸಿದ್ದರಾಮಯ್ಯ ದೇವೇಗೌಡರನ್ನ ಬೇರ್ಪಟ್ಟ ಮೇಲೆ ಹೊರಗೆ ತಂದು ಮೈಸೂರಿನಲ್ಲಿ ಇನ್ನೂರ ಇಪ್ಪತ್ತೊಂದು ಓಟ್ನಿಂದ ಗೆಲ್ಲಿಸಿ, ಮತ್ತೆ ಚಾಮುಂಡಿಯಲ್ಲಿ ಸೋಲ್ತಾರೆ ಅಂತ ಗೊತ್ತಾದಾಗ ಬಾದಾಮಿ ಕರ್ಕೊಂಡೋಗಿ ಅಲ್ಲಿ ಹನ್ನೊಂದು ನೂರು ಓಟಿಗೆ ಗೆಲ್ಲಿಸಿ ಇವತ್ತು ಅವ್ರು ಮುಖ್ಯಮಂತ್ರಿ ಆಗಿದ್ದಾರೆ. ಹೇಳ್ತಾ ಇದ್ದೀವಿ, ಮನೆ ಕಟ್ಟಾದ್ಮೇಲೆ ಕಟ್ಟಿದವ್ರು ಹೊರಗೆ, ಹೊರಗ್ನವ್ರು ಒಳಗೆ. ಇವತ್ತು ಈ ರಾಜ್ಯದಲ್ಲಿ ಒಬ್ಬ ದಲಿತ, ಒಬ್ಬ ಮುಸಲ್ಮಾನ ಮುಖ್ಯಮಂತ್ರಿ ಆಗ್ಬೇಕು ಅನ್ನಕ್ಕಂತ ಯಾರೇ ಯಾವುದೇ ರಾಜಕೀಯ ಪಕ್ಷ ಬಾಯ ಬಿಟ್ಟು ಹೇಳಕ್ ತಯಾರಾಗಿಲ್ಲ. ಮಾಡದೇ ಇದ್ರು ತಯಾರಿಲ್ಲ, ಶಾಂಪಲ್ಲಿಗಾದ್ರೂ ಹೇಳ್ಬೇಕಲ್ಲ. ಆಮೇಲೆ ಅವರ ಶೋಕೇಸ್ನಲ್ಲಿರ್ತಕ್ಕಂಥ ಪೀಸ್ಗಳನ್ನು ನೋಡಿದ್ರೆ ಹೆಸರಿಗೆ ಮಾತ್ರ ಆ ಜಾತಿಯ ಹೊರತು, ಆದ್ರೆ ಆ ಜಾತಿಗೆ ತಳಮಳದಿಂದ ಬೆಂಬಲ ಇರ್ತಕ್ಕಂಥವ್ರು. ಇವತ್ತು ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡೂ ಕೂಡ ಇವರು ಹಂಚ್ಕೊಂಡಂಗೆ ಕಾಣ್ತಾ ಇದೆ. ಐದು ವರ್ಷ ನನಗೆ, ಐದು ವರ್ಷ ನಿನಗೆ, ನೀನು ಹೊಡೆದಂಗ್ ಮಾಡು, ನಾನು ಹತ್ತಂಗ್ ಮಾಡ್ತೀನಿ. ಸಮರ್ಥವಾದಂತ ವಿರೋಧ ಪಕ್ಷನೂ ಇಲ್ಲ, ಸಮರ್ಥವಾದಂತ ಆಡಳಿತ ಪಕ್ಷನೂ ಇಲ್ಲ. ಈಗ ಆಡಳಿತ ಪಕ್ಷದಲ್ಲಿ ಮುಖ್ಯಮಂತ್ರಿ ಯಾರಾಗ್ಬೇಕು? ನಾನಾಗ್ಬೇಕಾ, ನೀನಾಗ್ಬೇಕಾ? ಕರ್ನಾಟಕದ ಮುಖ್ಯಮಂತ್ರಿ ಕುರ್ಚಿ ಪಾಂಚಾಲಿ ತರ ಆಗಿದೆ. ಯಾರ ಗಂಡ ಅಂತ ಹೇಳಕ್ಕಾಗ್ತಾ ಇಲ್ಲ. ಐದು ಜನ ಗಂಡರು ಹೋಗ್ರಿ, ಹೈಕಮಾಂಡ್ ಅವ್ರು ಹೇಳ್ಬಿಟ್ರು, ನೀನು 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 ನೀನು. ಅದು ಈಗ ಪ್ರತಿನಿತ್ಯ ಪತ್ರಿಕೆಯಲ್ಲಿ ನಾವು ಓದಿದರೆ ವಿದ್ಯಾರಣ್ಯ ಸ್ವಾಮಿಗಳ ತಪಬಲದಿಂದ ಕಟ್ಟಿದಂತ ಈ ಕನ್ನಡ ನಾಡಿನ ಪರಿಸ್ಥಿತಿ. ಹನುಮಂತರಾಯರು, ಹನುಮಂತಯ್ಯನವರು, ನಿಜಲಿಂಗಪ್ಪನವರು, ವೀರೇಂದ್ರ ಪಾಟೀಲರು, ದೇವರಾಜ ಅರಸಂತವರು ಮುಖ್ಯಮಂತ್ರಿ ಆಗಿದ್ದಂಥ ಈ ನಾಡು ಇವತ್ತು ಕಂಗಾಲಾಗಿದೆ.